अस्सलाम वालेकुम नाज़रीन, आज नवलगुंद के रोशनी एजुकेशन ट्रस्ट स्कूल में माइनॉरिटी ऑफिसर अकबर कोटी साहब की जानिब से 18 बच्चों को स्कूल यूनिफॉर्म, बैग, शूज़ और नोटबुक दिए गई। और इसी मौके पर अकबर कोटी साहब ने बच्चों को तालीम पर और अखलाकियत पर गौर फ़िक्र करने और बड़ों की इज़्ज़त करें हिदायत से नवाजा। आइए सुनते हैं अकबर कोटी साहब ने क्या कहा।
ಅಸ್ಸಲಾಮು ಅಲೈಕುಮ್. ನವಲಗುಂದದ ರೋಶಿನಿ ಒಂದು ಎಜುಕೇಷನ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಬಸವೇಶ್ವರ ಪ್ಲಾಟ್ ನವಲಗುಂದದಲ್ಲಿ LKG, UKG ಮಕ್ಕಳಿಗೆ ಉರ್ದು ದೀನಿ ತಾಲೀಮ್ ಹಾಗೂ ಶಿಕ್ಷಣದ ಏಳಿಗೆಗಾಗಿ ಒಂದು ರೋಶಿನಿ ಫೌಂಡೇಶನ್ನು ವತಿಯಿಂದ ಶಿಕ್ಷಣವನ್ನು ನಡೆಸುತ್ತಾ ಬಂದಿದ್ದಾರೆ. ಇದರಲ್ಲಿ ನಮ್ಮ ಮುಸ್ಲಿಂ ಜನಾಂಗದ ಮಕ್ಕಳು ಉರ್ದು ಜೊತೆಗೆ ಒಂದು ದೀನಿ ತಾಲೀಮ್ ಸಹಿತ ಈ ಒಂದು ಮಕ್ಕಳಿಗೆ ಈ ಶಿಕ್ಷಣದಲ್ಲಿ ಸಿಗುತ್ತೆ. ನಮ್ಮ ಜನಾಂಗ ಮುಂದೆ ಬರ್ಬೇಕಂದ್ರೆ ಶಿಕ್ಷಣ ವಂಚಿತರಾಗಬಾರ್ದು. ಆದ್ದರಿಂದ ಈ ಒಂದು ಉದ್ದೇಶ ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು, ಅವರು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ಈ ಒಂದು ಸ್ಕೂಲ್ ಬಸವೇಶ್ವರ ಪ್ಲಾಟ್ನಲ್ಲಿ ನಡೀತಾ ಇದೆ. ಈ ಒಂದು ಸ್ಕೂಲ್ ನಡಿಬೇಕಾದರೆ ಎಲ್ಲ ನಮ್ಮ ಜಮಾತಿನ ಮುಖಂಡರು ಹಾಗೂ ಸಮಾಜದ ಮುಖಂಡರು ಒಂದು ಮಕ್ಕಳಿಗೆ ಉತ್ತಮ ಶಿಕ್ಷಣ, ಅವರು ಒಂದು ಆರ್ಥಿಕ ಸಬಲೀಕರಣ ಆಗಬೇಕಾದ್ರೆ ಒಳ್ಳೆಯ ರೀತಿಯ ಶಿಕ್ಷಣ ಕೊಡಿಸೋದು ಅತಿ ಅವಶ್ಯದೆ. ಎಲ್ಲರೂ ಸಮಾಜದ ಒಂದು ಏಳಿಗೆಗಾಗಿ ಮಕ್ಕಳಿಗೆ ಒಂದು ಒಳ್ಳೆಯ ಉದ್ದೇಶದಿಂದ ಅವರಿಗೆ ದಾನದ ರೂಪದಲ್ಲಿ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದರೆ ಇನ್ನೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮುಸ್ಲಿಂ ಮಕ್ಕಳು ಭಾಳ ಹಿಂದುಳಿದಿದ್ದಾರೆ. ಅವರನ್ನು ಒಂದು ಒಳ್ಳೆಯ ಶಿಕ್ಷಣ ಕೊಡಿಸಿ ಅವರು ಮುಂದೆ ಉತ್ತಮ ಜೀವನ ನಡೆಸಲಿಕ್ಕಾಗಿ ಅವರಿಗೆ ಒಂದು ಈ ದೇಶದ ಆರ್ಥಿಕ ಪರಿಸ್ಥಿತಿ ಇರಲಿ ಹಾಗೂ ನಮ್ಮ ರಾಜ್ಯದ ಪರಿಸ್ಥಿತಿಯನ್ನು ನೋಡಿಕೊಂಡು ಈ ಒಂದು ಪರಿಸ್ಥಿತಿಯಲ್ಲಿ ಶಿಕ್ಷಣ ಅತಿ ಅವಶ್ಯ ಇರುವುದರಿಂದ ಎಲ್ಲ ಹಿರಿಯರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡುವುದರ ಜೊತೆಗೆ ಅವರಿಗೆ ದೀನಿ ತಾಲೀಮನ್ನು ಈ ಒಂದು ಸಂಸ್ಥೆಯ ಮುಖಾಂತರ ನೀಡುತ್ತಾ ಬಂದಿರುವುದು ಸಂತೋಷದ. ಅವರಿಗೆ ಮಕ್ಕಳಿಗೆ ಒಂದು ಶಿಕ್ಷಣ ಕಲೀಲಿಕ್ಕೆ ಅವರಿಗೆ ಪುಸ್ತಕದ ವ್ಯವಸ್ಥೆ ಇರ್ಬೋದು, ಅವರಿಗೆ ಉಡುಗೆ ತೊಡುಗೆ ಇರ್ಬೋದು, ಶಿಕ್ಷಣಕ್ಕೆ ಬೇಕಾದಂಥ ಉಪಕರಣಗಳಿರ್ಬೋದು. ನಾನು ನನ್ನ ಅಲ್ಪ ಮಟ್ಟಿನ ಅವರಿಗೆ ಸಹಾಯ ಮಾಡಿದ್ದೀನಿ. ತಾವು ಸಹಿತ ಮಕ್ಕಳ ಒಂದು ಅವರ ಧ್ಯೇಯೋದ್ದೇಶಕ್ಕಾಗಿ, ಅವರ ಶಿಕ್ಷಣದ ಉದ್ದೇಶಕ್ಕಾಗಿ ಎಲ್ಲ ಒಂದು ಸಮಾಜದ ಮುಖಂಡರು ಕೈ ಜೋಡಿಸಿದರೆ ನಮ್ಮ ಸಮಾಜದ ಮಕ್ಕಳು ಆರ್ಥಿಕವಾಗಿಯೂ ಸಹಿತ ಹಿಂದುಳಿದಿದ್ದು ಬಹಳ ಹಿಂದುಳಿದಿದ್ದಾರೆ. ಆದ್ದರಿಂದ ಶಿಕ್ಷಣಕ್ಕೆ ಒಳ್ಳೆಯ ಒತ್ತು ಕೊಟ್ಟು ಅವರನ್ನು ಎಲ್ಲ ಒಂದು ಪ್ಲಾಟ್ಫಾರ್ಮ್ ತರಲಿಕ್ಕೆ ಈ ಉಮ್ಮತಿ ಫೌಂಡೇಶನ್ ಇರ್ಬೋದು ಅಥವಾ ನಮ್ಮ ಈ ಒಂದು ಮುಸಲ್ಮಾನ್ ಶಿಕ್ಷಣ ವಂಚಿತರಿಗೆ ಇದೊಂದು ಒಳ್ಳೆಯ ಅವಕಾಶ ಇರುವುದರಿಂದ ಎಲ್ಲರೂ ಗುರು ಹಿರಿಯರು ಇದರಲ್ಲಿ ಕೈ ಜೋಡಿಸಿ ನಮ್ಮ ಹಿಂದುಳಿದಂಥ ಸಮಾಜದ ಮಕ್ಕಳನ್ನು ಒಳ್ಳೆಯ ಒಂದು ದಾರಿಗೆ ತರಲಿಕ್ಕೆ ದಾರಿದೀಪ ಆಗುತ್ತಂತೆ ಈ ಮೂಲಕ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಸಮಾಜದ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ನನಗೆ ಕರೆಸಿ ನನ್ನ ಒಂದು ಈ ಒಂದು ಸಮಾರಂಭಕ್ಕೆ ನನಗೆ ತುಂಬ ಹೆಮ್ಮೆ ಎನಿಸಿದೆ. ಅದೇ ರೀತಿ ಎಲ್ಲ ಮುಸಲ್ಮಾನ್ ಬಾಂಧವರು ತಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣಕ್ಕೆ ಎಲ್ಲರೂ ಕೈ ಜೋಡಿಸಿ ಶ್ರಮವಹಿಸಬೇಕೆಂದು ನಾನು ಈ ಮೂಲಕ ತಮಗೆ ವಿನಂತಿಸುತ್ತೇನೆ.
इसी दौरान तंजीम के सदर ने बताया कि मुस्लिम समाज के लिए तालीम बहुत ज़रूरी है। समाज के हर एक आदमी को तालीम की राह में खिदमत करना बहुत ज़रूरी है। सदर साहब ने क्या कहा, आइए हम सुनते हैं।
ಇವತ್ತಿನ ದಿವಸ ನವಲಗುಂದದ ಬಸವೇಶ್ವರ ನಗರದ ನರ್ಸರಿ ಸ್ಕೂಲ್ನಲ್ಲಿ, ರೋಶನಿ ನರ್ಸರಿ ಸ್ಕೂಲ್ನಲ್ಲಿ ಒಂದು ಚಿಕ್ಕದಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮ ಏನೆಂದರೆ, ಈ ಶಾಲೆಯು ಪ್ರಾರಂಭವಾಗಿ 3 ವರ್ಷ ಆಯಿತು. ಅದಕ್ಕೆ ಹಲವಾರು ಮಹನೀಯರು ತಮ್ಮ ತನು ಮನ ಧನದಿಂದ ಈ ಶಾಲೆಗೆ ದೇಣಿಗೆಯನ್ನು ನೀಡಿ ಈ ಶಾಲೆಯನ್ನು ಉತ್ತಮ ರೀತಿಯಿಂದ ನಡೆಯಲು ಭಾಳ ಸಹಕರಿಸಿದ್ದಾರೆ. ಅದರ ಅಂಗವಾಗಿ ಇವತ್ತಿನ ದಿವಸ ನಮ್ಮ ಶಾಲೆಗೆ ಈ LKG, UKG ಸಣ್ಣ ಮಕ್ಕಳಿಗೆ ನಮ್ಮ ಊರಿನವರಾದ ಜನಾಬ್ ಕಲ್ಕುಟ್ರಿ ಸರ್, ನಮ್ಮ ಕುರ್ತಕೋಟಿ ಸರ್ ಅವರು ನಮ್ಮ ಈ ಶಾಲೆಗೆ ಈ ಬಡ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಿ ಆದಷ್ಟು ಅವರಿಗೆ ಬುಕ್ಸು, ನೋಟ್ಬುಕ್ಕು ಮತ್ತು ಡ್ರೆಸ್ ಮತ್ತು ಇನ್ನೂ ಅನೇಕ ಶಾಲಾ ಸಾಮಗ್ರಿಗಳನ್ನು ಅವರು ವಿತರಣೆ ಮಾಡಿದ್ದಾರೆ. ಅವರಿಗೆ ಸಮಾಜ ವತಿಯಿಂದ ನಾನು ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ನಮ್ಮ ಶಾಲೆಯಲ್ಲಿ ಇಲ್ಲಿ ಕಲಿಯುವಂಥ ಈ ಶಾಲೆ ಏನು ತೆಗೆದಿಲ್ಲ, ಫಸ್ಟ್ ಟರ್ಮ್ನಲ್ಲಿ 42 ಹುಡುಗರಿದ್ದರು, ತದನಂತರ 32, ಈಗ ಒಂದು 18 ಹುಡುಗರು ಅದಾವು. ಈ ಶಾಲೆಯ ಮಕ್ಕಳು ಉರ್ದು ಶಾಲೆಗೆ ಹೋಗ್ತಾವೆ. 1ನೇದಿಂದ 6ನೇ ಮಟ್ಟ ಇಲ್ಲಿ, ತದನಂತರ ಮೌಲಾನಾ ಆಜಾದ್ ಸ್ಕೂಲಿಗೆ ಅಲ್ಲಿ ಅಡ್ಮಿಟ್ ಆಗ್ತಾರೆ. ಅದಕ್ಕೆ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ LKG, UKG ಸ್ಕೂಲಿಗೆ ತಮ್ಮ ತಮ್ಮ ಮಕ್ಕಳಿಗೆ ಅಡ್ಮಿಷನ್ ಮಾಡಬೇಕು. ತಮ್ಮ ಸಹಾಯ ಸಹಕಾರ ನಮಗೆ ಬಹಳ ಮುಖ್ಯ. ಇಲ್ಲಿ ಜಮಾತಿನ ಹಿರಿಯರು ಎಲ್ಲರೂ ಕೂಡಿ ಇದೊಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಶಾಲೆಯನ್ನು ಮುಂದುವರಿಸಲು ತಾವೆಲ್ಲರೂ ಸಹಕರಿಸಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
इसी मौके पर स्कूल के सदर अब्बास देवारेडू, रियाज अहमद पीरजादे, इमाम साहब लोकापुरी, राजू जालिहाड़, अशफाक गच्छी, लाट साहब, अल्लाह बख्श काजी और उम्मती फाउंडेशन के सदर ज़मीद अहमद कागदर मौजूद रहे।